2024ಕ್ಕಾಗಿ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ನಿಮಗೆ ಬರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ ಇದೆ. ಇದು ಮೂರನೇ ಸೆಟ್ನ ಕ್ವಶನ್ ಪೇಪರ್ ಆಗದ. ಆಲ್ರೆಡಿ ಫಸ್ಟ್ ಎರಡು ಕ್ವಶನ್ ಪೇಪರ್ ಹಾಕಿದ್ದೀವಿ. ಈ ಥರ ಕ್ವಶನ್ ಪೇಪರ್ಗಳನ್ನು ಬಿಡಿಸೋದ್ರಿಂದ ಪ್ರಶ್ನೆ ಸೇಮ್ ಟು ಸೇಮ್ ಬರ್ತದೆ, ಅದರಲ್ಲಿರ್ತಕ್ಕಂಥ ಅಂಕಿ ಸಂಖ್ಯೆಗಳು ಚಿಹ್ನೆಗಳು ಮಾತ್ರ ಬೇರೆ ಇರ್ತವೆ. ಚೆನ್ನಾಗಿ ರೂಢಿಸ್ಕೊಂಡು ಹೋಗಿ, ಉತ್ತರಗಳಿದಾವೆ. ಖಂಡಿತವಾಗಿ ನಿಮ್ಮಲ್ಲಿ ನಡೀತಕ್ಕಂಥ ಸರಣಿ ಆಗಿರ್ಬೋದು, ಪೂರ್ವ ಸಿದ್ಧತೆಗೆ ಬರ್ತಕ್ಕಂಥ ಪರೀಕ್ಷೆಗೆ, ವಾರ್ಷಿಕ ಪರೀಕ್ಷೆಗಳಲ್ಲಿ ಕೂಡ ಕ್ವಶನ್ಸ್ಗೂ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಎಲ್ಲ ವಿಷಯಗಳ ವಿಡಿಯೋಗಳಿದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಅವುಗಳನ್ನ ಚೆಕ್ ಮಾಡಿ. ಜಿಲ್ಲಾ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2024 ಗಣಿತ ವಿಷಯದಲ್ಲಿ ಇದೆ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಖಚಿತ ಘಟನೆಯ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಖಚಿತ ಘಟನೆಯ ಸಂಭವನೀಯತೆ ಸರಿಯಾದ ಉತ್ತರ 1 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 2, x plus 2y plus is equal to 3, 2x plus 4y is equal to 4. ಈ ರೇಖಾತ್ಮಕ ಸಮೀಕರಣ ಜೋಡಿಯ ಐಕ್ಯಗೊಳ್ಳುವ ರೇಖೆಗಳನ್ನು ಪ್ರತಿನಿಧಿಸಿದರೆ ಕೆ ಏನು ಅಂತ ಕೇಳಿದಾರೆ. ಸರಿಯಾದ ಉತ್ತರ ಏನಾಗ್ತದಪ್ಪ ಅಂತಂದ್ರೆ ಎಸ್ ಬಿ 6 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 3, ಚಿತ್ರದಲ್ಲಿ AB, AC ಮತ್ತು BDಗಳು O ಕೇಂದ್ರವುಳ್ಳ ವೃತ್ತಕ್ಕೆ ಸ್ಪರ್ಶಕಗಳೇ ಆಗಿದ್ದಾವೆ. AB x centimetre, BD y centimetre ಆದ್ರೆ AC ಉದ್ದ ಏನು ಕೇಳಿದರೆ AC ಉದ್ದ x minus y centimetre ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 4, ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯವನ್ನು ಅನ್ವಯಿಸಿ 32 ಮತ್ತು 28 ಈ ರೀತಿ ಸಂಬಂಧಿಸಬಹುದು ಅಂತ ಕೇಳಿದರೆ ಆಪ್ಷನ್ ಎ 32 is equal to 28 ಗುಣಿಸು 1 ಪ್ಲಸ್ 4. ಪ್ರಶ್ನೆ 5, ಅಲ್ಫಾ ಬೀಟಾಗಳು ವರ್ಗ ಬಹುಪದೋಕ್ತಿಯ x square minus 4x plus 2ಗಳ ಶೂನ್ಯತೆಗಳಾದರೆ S alpha plus ಬೀಟಾದ ಬೆಲೆ ಎಷ್ಟು ಅಂತ ಕೇಳಿದರೆ there is a D4 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆರನೇ ಪ್ರಶ್ನೆ ಯಾವುದಕ್ಕೆ ಸಮ ಅಂತ ಕೇಳಿದ್ದಾರೆ. B option right answer. ಏಳನೇ ಪ್ರಶ್ನೆ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಕೇಳಿದರೆ ಪೈ RL ಅಂತಕ್ಕಂಥದ್ದು ರೈಟ್ ಆನ್ಸರ್. 8, ಒಂದು ಸಮಾಂತರ ಶ್ರೇಣಿಯಲ್ಲಿ an plus 1 is equal to 4n plus 5 ಆದರೆ ಎ ಎನ್ನ ಬೆಲೆ ಎಷ್ಟು ಕೇಳಿದರೆ 4n plus 1 ಅಂತಕ್ಕಂಥದ್ದು ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಕೇಳಿದರೆ ಪೈಥಾಗೋರಸ್ ಪ್ರಮೇಯವನ್ನು ನಿರೂಪಿಸಿರಿ. ಉತ್ತರ, ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಆಗಿರ್ತದೆ. 10ನೇ ಪ್ರಶ್ನೆ, ರೋಹಿತ ಮಹೇಂದ್ರನಿಗಿಂತ 4 ವರ್ಷ ಕಿರಿಯ, ಈ ಹೇಳಿಕೆಗೆ ಸಮೀಕರಣ ಬರೀರಿ ಅಂತ ಕೇಳಿದ್ದಾರೆ. ಅದನ್ನು x minus y is equal to 6 or x plus y or x is equal to y plus 6 or x minus y is equal to y ಅಂತ ಬರೀಬಹುದು. 11ನೇ ಪ್ರಶ್ನೆ, ಇದರಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಬರಲಿಕ್ಕೆ ಕೇಳಿದ್ರು. x1 plus x2 divided by 2, y1 plus y2 divided by 2 ಅಂತಕ್ಕಂಥದ್ದು ರೈಟ್ ಆನ್ಸರ್. 12ನೇ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಎಷ್ಟಾಗಿರ್ತದೆ ಅಂತ ಕೇಳಿದರೆ ಉತ್ತರ 1.
13ನೇ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಿರ್ತದೆ ಕೇಳಿದರೆ ಡಿಗ್ರಿ ಅಂದರೆ 1. 14ನೇ ಪ್ರಶ್ನೆ, x square plus b x is equal to c ವರ್ಗ ಸಮೀಕರಣದ ಶೋಧಕ ಬರೆಯಿರಿ ಅಂತ ಕೇಳಿದರೆ b square plus 4ac ವರ್ಗ ಸಮೀಕರಣದ ಶೋಧಕ. 15ರಲ್ಲಿ ಬೆಲೆ ಕಂಡುಹಿಡಿಲಿಕ್ಕೆ ಕೇಳಿದ್ರು 5 divided by 3. Last 1 ಮಾರ್ಕಲ್ಲಿರೋದು, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಪಾದದ ವಿಸ್ತೀರ್ಣ 10 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಎತ್ತರ 8 ಸೆಂಟಿಮೀಟರ್ ಆದರೆ ಘನಫಲ ಎಷ್ಟು ಕೇಳಿದರ ಸೂತ್ರ ಇದೆ V is equal to 10 into 8 80 centimetre cube ಅಂತಕ್ಕಂಥದ್ದು ರೈಟ್ ಆನ್ಸರ್. ಎರಡು ಅಂಕದ ಪ್ರಶ್ನೆಗಳಲ್ಲಿ ಕೇಳಿದಾರ 5 plus 8 plus 11 plus dash dash 20 ಪದಗಳ ಮೊತ್ತ ಕಂಡುಹಿಡಲಿಕ್ಕೆ ಕೇಳಿದಾರ. ಕೊಟ್ಟವುಗಳನ್ನು ಬರ್ಕೊಳ್ಳೋಣ. ಎ 5, ಡಿ 8 ಮೈನಸ್ 5 3, ಎನ್ 20. ಸೂತ್ರ S n is equal to n divided by 2 in the bracket 2a plus n minus 1 into d. So ಬೆಲೆಗಳನ್ನು ಎಲ್ಲ ಆದೇಶಿಸಿ ಒಟ್ಟು ಎಸ್ ಗುಣಿಸಿ ಕೂಡಿಸಿದಾಗ ಸರಿಯಾದ ಉತ್ತರ ಬರೋದು 670 ಅಂತಕ್ಕಂಥದ್ದು ರೈಟ್ ಆನ್ಸರ್. 18ನೇ ಪ್ರಶ್ನೆ, ಈ ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ಪರಿಹಾರ ಕಂಡುಹಿಡಿಯಿರಿ. X plus y is equal to 10, 2x minus y is equal to 8. So ಇಲ್ಲಿ ಬರ್ಕೊಳ್ಳೋಣ, x plus y is equal to 10, x ಬೆಲೆಯಲ್ಲಿ ಸಮೀಕರಣ 1 ಆದೇಶಿಸಿದಾಗ 2x minus y is equal to 8 ಎರಡನೇ ಸಮೀಕರಣ. ಸೊ ಇಲ್ಲಿ ಎಷ್ಟು ಬರ್ತದಪ್ಪ? ಎಕ್ಸ್ 6 ಬರ್ತದ, ಈ ಕಡೆ ವೈ ಎಷ್ಟು ಬರ್ತದ? 4 ಬರ್ತದೆ. 3. 19ನೇ ಪ್ರಶ್ನೆ, ತ್ರಿಜ್ಯ 4 ಸೆಂಟಿಮೀಟರ್ ಇರುವ ವೃತ್ತವನ್ನೆಳೆದು ಅದರ ಕೇಂದ್ರದಿಂದ 9 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕ ರಚಿಸಿ ಕೇಳಿದರೆ ತ್ರಿಜ್ಯ 4 ಸೆಂಟಿಮೀಟರ್ ಬೇಕು, ಕೇಂದ್ರದಿಂದ 9 ಸೆಂಟಿಮೀಟರ್ ದೂರ ಇರತಕ್ಕಂಥ ಸ್ಪರ್ಶಕಕ್ಕೆ ಬಿಂದುವಿಗೆ ಒಂದು ಜೊತೆ ಸ್ಪರ್ಶಕಗಳನ್ನು ಹಾಕಬೇಕಿತ್ತು. 20ನೇ ಪ್ರಶ್ನೆ, S P of 4 2 Q of 6 4 R 0 4 ಈ ಶೃಂಗ ಬಿಂದುಗಳನ್ನು ಹೊಂದಿರತಕ್ಕಂಥ ತ್ರಿಭುಜದ ವಿಸ್ತೀರ್ಣಗಳನ್ನು ಕಂಡುಹಿಡಲಿಕ್ಕೆ ಕೇಳಿದಾರ. ಕೊಟ್ಟವುಗಳನ್ನು ಬರ್ಕೊಳ್ಳೋಣ, ಸೂತ್ರದಲ್ಲಿ ಹಾಕೋಣ. ಒಟ್ಟಾರೆ ಸೂತ್ರದಲ್ಲಿ ಹಾಕಿ ಬೆಲೆಗಳನ್ನು ಕಂಡುಹಿಡಿದಾಗ ಸೊ ನಮಗೆ ಬರ್ತಕ್ಕಂಥದ್ದು ಎಷ್ಟಪ್ಪ ಅಂದರೆ 6 ಚದರ್ಮಾನಗಳು ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ 20ರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇದೆ. ಎಂ -4 6 ಬಿಂದು, ಎ -6 10 ಮತ್ತು ಬಿ 3 -8 ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡ ಯಾವ ಅನುಪಾತದಲ್ಲಿ ವಿಭಾಗಿಸ್ತದೆ? ನೋಡಿ, ಎ -6 10, ಬಿ 3 -8 ಅನುಪಾತ M1 ratio M2 ಆಗಿರಲಿ. ಸೊ ಇವುಗಳನ್ನು ಎಲ್ಲವನ್ನು ಹಾಕಿದಾಗ ಸೊ ಲಾಸ್ಟ್ ನಮಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ 2:7 ಅಂತಕ್ಕಂಥದ್ದು, 2:7 ಅಂತಕ್ಕಂಥದ್ದು ಬರ್ತದೆ. ಸೊ ಇದನ್ನು ಈ ರೀತಿ ನಾವೇನು ಮಾಡ್ಬೋದು, 2:7ರಲ್ಲಿ ವಿಭಾಗಿಸಬಹುದು ಅಂತ ಬರಿಬೋದು. 21ರಲ್ಲಿ ದೂರ ಕಂಡುಹಿಡಿಲಿಕ್ಕೆ ಕೇಳಿದರೆ ಎ -5 7, ಬಿ -1 3. ನೋಡಿ, ದೂರ ಕಂಡುಹಿಡಿತಕ್ಕಂಥ ಸೂತ್ರ d is equal to root x square x cube x2 minus x1 whole square plus y2 minus y1 whole square. So ಅದರಲ್ಲಿ ನಾವು ಇವುಗಳ ಬೆಲೆಗಳನ್ನು ಹಾಕಿದಾಗ ಸೊ ನಮಗೆ ಲಾಸ್ಟ್ ಸಿಗ್ತದೆ ಎಷ್ಟಪ್ಪ ಅಂದ್ರೆ 4√2 ಮಾನಗಳು ಅಂತಕ್ಕಂಥದ್ದು ಬರಿಬೇಕು.
ಇನ್ನು 22ನೇ ಪ್ರಶ್ನೆ, 2 ಪ್ಲಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತಾನೆ ಸಾಧಿಸಿ ಅಂತ ಕೇಳಿದ್ದಾರೆ. ಈ ಥರ ಲೆಕ್ಕ 100% ಬರ್ತಾವ. ಸೊ ನೋಡಿ, 2 ಪ್ಲಸ್ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Therefore 2 plus root 3 is equal to p by q. Root 3 is equal to p by q minus 2. Therefore root 3 is equal to p minus 2 q divided by q. ಅಂದರೆ ಇಲ್ಲಿ ರೂಟ್ 3 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ, ಮತ್ತೆ p minus 2 q divided by p q ಅಂತಕ್ಕಂಥದ್ದು ಅದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆನೇ. ಇವುಗಳು ಸಮವಾಗಿರೋದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ಸೊ 2 ಪ್ಲಸ್ ರೂಟ್ 3 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ ಅನ್ನೋದನ್ನ ಕಂಡುಹಿಡಿಬೋದು. ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದಾರ, ದೀರ್ಘ ಭಾಗಾಕಾರ ಕ್ರಿಯೆಯನ್ನ ಮಾಡದೆ 29 ಡಿವೈಡೆಡ್ ಬೈ 147 ಭಾಗಲಬ್ಧ ಸಂಖ್ಯೆಯು ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ತೋರಿಸಿ. ಬರ್ಕೊಳ್ಳೋಣ, 147 into 3 into 7 square. ಛೇದದ ಅವಿಭಾಜ್ಯ ಅಪವರ್ತನಗಳು ಬರ್ತದ, 2m into 5n ರೂಪದಲ್ಲಿ ಇಲ್ಲ. ಆದ್ದರಿಂದ 29 ಡಿವೈಡೆಡ್ ಬೈ 147 ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆಯನ್ನ ಹೊಂದಿದೆ ಅಂತಕ್ಕಂಥದ್ದು. ಕಾರಣ ಇದಿದೆ ನೋಡಿ, ಏನು 2m into 5 9 ರೂಪದಲ್ಲಿ ಇರದೇ ಇರೋದಕ್ಕೆ. 23ನೇ ಪ್ರಶ್ನೆ, x square minus 4x plus 3 is equal to 0. ಈ ವರ್ಗ ಸಮೀಕರಣದ ಮೂಲಗಳ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಮೂಲಗಳ ಸೂತ್ರ ಗೊತ್ತಿದೆ, x is equal to minus b plus or minus root b square minus 4ac divided by 2a. So ಅದರಲ್ಲಿ ಒಟ್ಟು ಹಾಕಿದಾಗ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂದ್ರೆ x is equal to minus 1 or minus 3 ಅಂತಕ್ಕಂಥದ್ದು ಉತ್ತರ ಬರಬೇಕು. 24ನೇ ಪ್ರಶ್ನೆ, ಸಂಗೀತಾಳು ಎರಡು ಭಿನ್ನ ನಾಣ್ಯಗಳನ್ನ ಏಕಕಾಲದಲ್ಲಿ ಮೇಲಕ್ಕೆ ಚಿಮ್ತಾಳೆ. ಹಾಗಾದ್ರೆ ಈ ಕೆಳಗಿನ ಘಟನೆಗಳ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಏನು, ಕನಿಷ್ಠ ಒಂದು ಸಿರ ಬೀಳೋದು ಅಥವಾ ಎರಡು ಪುಚ್ಚಗಳು ಬೀಳೋದು. ಅದನ್ನ ಬರ್ಕೊಳ್ಳೋಣ. S H H H T T H T T NS 4 ಆಗ್ತದೆ. ಸೊ ಕನಿಷ್ಠ ಒಂದು ಸಿರ ಬೀಳೋದು ಅಂತಂದ್ರೆ ಉತ್ತರ ಎಷ್ಟು ಬರ್ಬೇಕಪ್ಪ ಅಂದ್ರೆ 3 ಡಿವೈಡೆಡ್ ಬೈ 4 ಬರಬೇಕು. ಎರಡು ಪುಚ್ಚಗಳು ಬೀಳ್ತಕ್ಕಂಥದ್ದಂದ್ರೆ 1 ಡಿವೈಡೆಡ್ ಬೈ 4 ಅಂತಕ್ಕಂಥ ಸಂಭವನೀಯತೆಯ ಉತ್ತರವನ್ನ ಬರಬೇಕು. ಆಲ್ರೆಡಿ ಲೆಕ್ಕಗಳಲ್ಲಿ ಸೂತ್ರ ಹಾಕಿದ್ದೀವಿ, ಅವುಗಳನ್ನು ಸ್ವಲ್ಪ ಚೆಕ್ ಮಾಡಿ ನೋಡಿ. ಇಲ್ಲಿಗೆ ಎರಡು ಅಂಕದ ಪ್ರಶ್ನೆಗಳು ಮುಗೀತು. ಇನ್ನು ಈ ಪ್ರಶ್ನೆ ಪತ್ರಿಕೆಯ ಏನ್ ಮಾಡೋಣ ಅಂತಂದ್ರೆ ಮೂರನೇ ವಿಭಾಗಕ್ಕೆ ಹೋಗೋಣ. ಸೊ ಥರ್ಡ್ ಭಾಗದಲ್ಲಿರ್ತಕ್ಕಂಥದ್ದು ಮೂರಂಕದ ಪ್ರಶ್ನೆಗಳು. 25ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 10 ಪದಗಳ ಮೊತ್ತ ಮತ್ತೆ ಮೊದಲ 8 ಪದಗಳ ಮೊತ್ತಗಳ ನಡುವಿನ ವ್ಯತ್ಯಾಸ 55 ಆಗಿದೆ. ಶ್ರೇಣಿಯ 5ನೇ ಪದ 14 ಆದರೆ 15ನೇ ಪದ ಕಂಡುಹಿಡಿಯಿರಿ. S10 minus S8 is equal to 55. ಅದನ್ನೆಲ್ಲ ಹಾಕ್ತೀವಿ. So first 2a plus 7d is equal to 55 ಒಂದೇದು ಬರ್ತದೆ. Next 2a plus 8d is equal to 28 ಇದು ಎರಡನೇದು ಬರ್ತದೆ. ಒಟ್ಟಾರೆ ಹಾಕಿದಾಗ ಉತ್ತರ ನಮ್ಗೆ ಎಷ್ಟು ಬರಬೇಕಪ್ಪ ಅಂತಂದರೆ ಲಾಸ್ಟ್ ನಿಮಗೆ ತೋರಿಸ್ತೀನಿ. S A 15 is equal to 44 ಅಂತಕ್ಕಂಥದ್ದು ಬರಬೇಕು. ಇಷ್ಟು ಉತ್ತರ ಅಲ್ಲಿ ಆಗಬೇಕು. ಅಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡಿ, 3, 7, 11, 15 ಈ ಸಮಾಂತರ ಶ್ರೇಣಿಯಲ್ಲಿ 21 ಪದಗಳು ಇದಾವೆ. ಈ ಶ್ರೇಣಿಯ ಬೆಸಸ್ಥಾನದ ಪದಗಳ ಮೊತ್ತ ಮತ್ತು ಸಮಸ್ಥಾನದ ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಬೇಕಾಗಿದೆ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಲೆಕ್ಕದಲ್ಲೆಲ್ಲ ನಿಮಗೆ ತೋರಿಸಿದ್ದಾರೆ, ಎಷ್ಟು ಸೂತ್ರಗಳನ್ನು ಹಾಕಿದ್ದಾರೆ, ಏನು ಮಾಡಿದ್ದಾರೆ ಅಂತ ನೋಡಿ. ಸೊ ಲಾಸ್ಟ್ ಡಿವೈಡೆಡ್ ಬೈ ಉತ್ತರ 11 ಡಿವೈಡೆಡ್ ಬೈ 10 ಅಂತಕ್ಕಂಥ ಉತ್ತರ ನಿಮ್ಗೆ ಏನಾಗಬೇಕು? ಎಸ್ ಬರಬೇಕು. ಮುಂದಿನ ಪ್ರಶ್ನೆ 26. ತ್ರಿಭುಜ ABCಯಲ್ಲಿ BP ಮತ್ತು CQ ಮಧ್ಯಾಂಕಗಳು G ಬಿಂದುವಿನಲ್ಲಿ ಛೇದಿಸಿದರೆ BG divided by PG is equal to CG divided by QG is equal to 2 divided by 1 ಅಂತಾನೆ ಸಾಧಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ, ಒಂದು ಲೆಕ್ಕ ಕೊಟ್ಟಿದ್ದಾರೆ. ಅದನ್ನು ಎಸ್ ಚಿತ್ರ ನೋಡ್ಕೊಡ್ರಿ ಹೇಗಿದೆ ಅಂದರೆ ದತ್ತ ಬರ್ಕೋಬೇಕು. ತ್ರಿಭುಜ ABCಯಲ್ಲಿ ಮಧ್ಯರೇಖೆಗಳಾದ BP ಮತ್ತು CQಗಳು G ಬಿಂದುವಿನಲ್ಲಿ ಛೇದಿಸ್ತವೆ. ಸಾಧನೀಯ BG divided by PG is equal to CG divided by QG is equal to 2 divided by 1. ರಚನೆ Q ಅನ್ನು QP ಅನ್ನು ಸೇರಿಸಬೇಕು. ಸಾಧನೆ ಮಧ್ಯ ಬಿಂದು ಪ್ರಮೇಯದ ಪ್ರಕಾರ ಅದನ್ನು ಸಾಧಿಸಿದರೆ ಸೊ ಲಾಸ್ಟ್ ನಮಗೆ ಎಷ್ಟು ಉತ್ತರ ಬರ್ತದಪ್ಪ ಅಂದ್ರೆ S BG divided by PG is equal to CG divided by QG, therefore 2 divided by 1 ಅಂತಕ್ಕಂಥದ್ದು ಬರಬೇಕು. ಇನ್ನೊಂದು ಪ್ರಶ್ನೆ ಇದೆ ಅಲ್ಲಿ, ಒಂದು ಏಣಿಯನ್ನ ನೆಲದಿಂದ 11 ಅಡಿ ಎತ್ತರದಲ್ಲಿ ಗೋಡೆಗೆ ಒರಗಿಸಿದೆ. ಏಣಿಯ ಬುಡ ಗೋಡೆಯಿಂದ 2 ಅಡಿ ದೂರದಲ್ಲಿ ಇದೆ. ಈ ಗೋಡೆಯ ಮೇಲಿನ ಏಣಿಯ ಮೇಲ್ತುದಿ 1 ಅಡಿ ಕೆಳಗೆ ಜಾರಿದರೆ ನೆಲದ ಮೇಲೆ ಅದರ ಬುಡ ಎಷ್ಟು ದೂರಕ್ಕೆ ಚಲಿಸ್ತದೆ? ನೋಡಿ, ಇದರ ರಾ ಚಿತ್ರವನ್ನು ತಗೊಳ್ರಿ. ಕಚ್ಚಾ AC 11 ಅಡಿ, BC 1 ಅಡಿ, CD 2 ಅಡಿ. ಅದನ್ನೆಲ್ಲ ಹಾಕ್ಕೊಂಡು ಸೊ ನಾವೇನು ಮಾಡಬೇಕು, ಸೂತ್ರದಲ್ಲಿ ಬೆಲೆಗಳನ್ನು ಹಾಕಿ ಆದೇಶಿಸಿದಾಗ ಸೊ ನಮ್ಗೆ ಲಾಸ್ಟ್ ಎಷ್ಟು ಬರ್ತದಪ್ಪ ಅಂದರೆ 3 ಅಡಿ ಅಂತಕ್ಕಂಥದ್ದು ಬರ್ತದೆ. ಸೊ ಮೇನ್ ಇಂಪಾರ್ಟೆಂಟ್ ಇದೆ. ಸೊ ಲೆಕ್ಕಗಳನ್ನು ಸಹಿತ ನೋಡಿಕೊಂಡು ಅದರ ಸೊಲ್ಯೂಷನ್ಗಳನ್ನು ನೋಡ್ಕೊಡ್ರಿ. ಸೇಮ್ ಪ್ಯಾಟರ್ನಲ್ಲಿ ಕ್ವಶನ್ಸ್ಗಳು ನಿಮಗೆ ಬರ್ತಾವ. ಇನ್ನು ಫೇವ್ರೇಟ್ ಎಸ್ ವೃತ್ತದ ಮೇಲಿನ ಪ್ರಮೇಯ, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದ ಸಮ ಆಗಿರ್ತವೆ ಅಂತಾನೆ ಸಾಧಿಸಿ ಅಂತಿದೆ. ಸೊ ಇದನ್ನು ಕೂಡ ನೋಡಿ, ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ನಿಮಗೆ ಲೆಕ್ಕ. 28. ಚಿತ್ರದಲ್ಲಿ ಒಂದು ನಿಯಮಿತ ಷಡ್ಭುಜದ ವೃತ್ತದೊಳಗೆ ಅಂತಸ್ಥವಾಗಿದೆ. ನಿಯಮಿತ ಷಡ್ಭುಜದ ವಿಸ್ತೀರ್ಣ 150√3 ಸೆಂಟಿಮೀಟರ್ ಸ್ಕ್ವೇರ್. ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಎಸ್ ಪೈನ ಬೆಲೆ 3.14 ಮತ್ತು √3 = 1.7 ಆಗಿರಲಿ ಅಂತ ಕೊಟ್ಟಿದ್ದಾರೆ. ಒಟ್ಟಾರೆ ಲೆಕ್ಕಗಳನ್ನು ಹಾಕಿದಾಗ ಇದನ್ನು ನೋಡ್ತಾ ಹೋಗಿ ಷಡ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು 10 ಸೆಂಟಿಮೀಟರ್ ಬರ್ತದೆ. ಇನ್ನು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿದಾಗ ಸೊ ನಮಗೆ ಸಿಗ್ತಕ್ಕಂಥದ್ದು 59 ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. 29. BC 6 centimetre, AB 5 centimetre, Tribhuja ABC 60 degree ಇರುವಂತೆ ತ್ರಿಭುಜ ABC ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜವನ್ನ ಅದರ ಬಾಹುಗಳು ತ್ರಿಭುಜ ABCಯ ಅನುರೂಪ ಬಾಹುಗಳ 3/4 ಅಷ್ಟಿರುವಂತೆ ರಚಿಸಿ ಅಂತ ಕೇಳಿದ್ದಾರೆ. ಸೊ ಚಿತ್ರ ನೋಡ್ಕೊಡ್ರಿ. ಸೊ ಈ ಥರ ತಾವು ಏನಾಗಬೇಕಪ್ಪ ಅಂದರೆ ಒಂದು ರಚನೆ ಇರಬೇಕು. 3 ಮಾರ್ಕ್ಸ್ಗೆ ಇರತಕ್ಕಂಥ ರಚನೆ ವೆರಿ ಇಂಪಾರ್ಟೆಂಟ್.
ನೆಕ್ಸ್ಟ್ 30ನೇ ಪ್ರಶ್ನೆ, ಒಂದು ಬಹುಪದೋಕ್ತಿ ಇದೆ, p of x is equal to x cube minus 3x square plus 5x minus 3. ಇನ್ನೊಂದು ಬಹುಪದೋಕ್ತಿ g of x is equal to x square minus 2x ನಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತೆ ಶೇಷ ಆರ್ ಆಫ್ ಎಕ್ಸ್ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಸೊ ಕ್ಯೂ ಎಷ್ಟು ಬರಬೇಕು? ಕ್ಯೂ ಎಕ್ಸ್ ಅಂದರೆ ಎಕ್ಸ್ ಮೈನಸ್ 3 ಬರಬೇಕು, ಆರ್ ಎಕ್ಸ್ ಅಂದರೆ 7x minus 9 ಅಂತಕ್ಕಂಥ ಉತ್ತರದಲ್ಲಿ ಬರಬೇಕು. 31ನೇ ಪ್ರಶ್ನೆ ಸಾಧಿಸಲಿಕ್ಕೆ ಕೇಳಿದ್ದಾರೆ. LHS ನೋಡಿ. ಸೊ LHS ಹೇಗೆ ಬರ್ಕೊಳ್ತೀರಿ ಇದನ್ನೆಲ್ಲಾನು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಸೊ ಲಾಸ್ಟ್ RHS ವರೆಗೂ ತಾವು ಏನು ಮಾಡಬೇಕು, ಟ್ರಿಗ್ನೋಮೆಟ್ರಿ ಲೆಕ್ಕಗಳಿದಾವೆ, ಅವುಗಳನ್ನ ತುಂಬ ಚೆನ್ನಾಗಿ ಕೇರ್ಫುಲ್ ಆಗಿ ನೋಡಿಕೊಂಡು ಎಸ್ ತ್ರಿಕೋನಮಿತಿಯ ಲೆಕ್ಕಗಳನ್ನು ನೀವೇನು ಮಾಡಬೇಕಾಗ್ತದೆ, ಸಾಧಿಸಬೇಕಾಗ್ತದೆ. ಇನ್ನು ಸರಾಸರಿ ಕಂಡುಹಿಡಿಬೇಕು. ಸರಾಸರಿ ಮಧ್ಯಾಂಕ ಬಹುಲಕ ಒಂದು ಲೆಕ್ಕ ಫಿಕ್ಸ್ ಇರ್ತದೆ. ಓಕೆ, ಈ ದತ್ತಾಂಶ ಇದೆ, ವರ್ಗಾಂತರ ಆವೃತ್ತಿಗೆ ಸರಾಸರಿ ಕಂಡುಹಿಡಿಬೇಕಾದ್ರೆ ಮೊದಲು ಏನು ಮಾಡ್ತೀರಿ, ಮಧ್ಯ ಬಿಂದು ಕಂಡುಹಿಡಿತೀರಿ, ಎಫ್ ಎಕ್ಸ್ ಕಂಡುಹಿಡಿತೀರಿ. ಆಮೇಲೆ ಸರಾಸರಿ ಸೂತ್ರ sigma F x divided by sigma F is equal F, ಹೌದಲ್ಲ? ಆಮೇಲೆ ಒಟ್ಟು ಎಷ್ಟು ಬತ್ತು, 32 ಅಂತಕ್ಕಂಥದ್ದು ಬತ್ತು. ಇನ್ನು ಬಹುಲಕಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಬಹುಲಕ ಕಂಡುಹಿಡಿಬೇಕಾದ್ರೆ ಗಾತ್ರ ಗೊತ್ತಾಗಬೇಕು. ಸೊ ಆಮೇಲೆ ಟೋಟಲಿ ಎಲ್ಲವುಗಳನ್ನು ಬರ್ಕೊಂಡ್ರೆ ಸೊ ಬಹುಲಕದ ಸೂತ್ರದಲ್ಲಿ ಹಾಕಿ ಸೊ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂದ್ರೆ 3.28 ಅಂತಕ್ಕಂಥದ್ದು ರೈಟ್ ಆನ್ಸರ್. ನೆಕ್ಸ್ಟ್ 33ರಲ್ಲಿ ನೋಡಿ, ಇಲ್ಲಿ ಓಜಿವ್ ಕೇಳಿದ್ದಾರೆ. ಕಡಿಮೆ ವಿಧಾನದ ಓಜಿವ್ ಇದೆ, ನೆನಪಿಟ್ಕೊಡ್ರಿ, ಕಡಿಮೆ ವಿಧಾನದ ಓಜಿವ್. ಸೊ ಲೆಕ್ಕವನ್ನ ಎಲ್ಲ ಲೆಕ್ಕ ಮಾಡಿದಾಗ ನಿಮ್ಮ ಗ್ರಾಫ್ ಈ ತರ ಬರಬೇಕು. ಮೋಸ್ಟ್ ಇಂಪಾರ್ಟೆಂಟ್, 3 ಮಾರ್ಕ್ಸ್ಗೆ ಓಜಿವ್ ಕೇಳ್ತಾರೆ, ಮ್ಯಾಕ್ಸಿಮಮ್ ಕಡಿಮೆ ವಿಧಾನದ ಓಜಿವ್ನೇ ಕೇಳ್ತಾರೆ. ಇನ್ನು 4 ಅಂಕದ ಲೆಕ್ಕದಲ್ಲಿ ಥೇಲ್ಸನ ಪ್ರಮೇಯ ಪ್ರಾಕ್ಟೀಸ್ ಮಾಡಿ. ಥೇಲ್ಸ್ ಮತ್ತು ಪೈಥಾಗೋರಸ್ ಎರಡರಲ್ಲಿ ಒಂದು ನಿಮ್ಗೆ ಡೆಫಿನೆಟ್ ಆಗಿ ಬರ್ತದೆ. 4 ಅಂಕಕ್ಕಾದ್ರೂ ಬರ್ಬೋದು, 5 ಅಂಕಕ್ಕಾದ್ರೂ ಬರ್ಬೋದು. ಥೇಲ್ಸ್ನ ಪ್ರಮೇಯ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಎಳೆದ ಸಮಾನಾಂತರವಾಗಿ ಎಳೆದ ರೇಖೆ ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಸೊ ನೋಡ್ಕೊಳ್ರಿ. ಸೊ ಅದನ್ನು totally AD divided by DB is equal to AE divided by EC. 35, ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಜೋಡಿಗೆ ನಕ್ಷಾ ವಿಧಾನದಿಂದ ಪರಿಹಾರ ಕಂಡುಹಿಡಿಯಿರಿ. ಇನ್ನೊಂದು ಗ್ರಾಫ್ ಇದೆ, x plus y is equal to 5, 2x plus 3y is equal to 12. So total ಇಷ್ಟು ಲೆಕ್ಕ ಮಾಡಿದಾಗ ನಿಮ್ಮ ಗ್ರಾಫ್ ಏನಾಗಬೇಕಪ್ಪ ಅಂದ್ರೆ ಈ ಥರ ಅದು ಬರಬೇಕು. 4 ಮಾರ್ಕ್ ಇರತಕ್ಕಂಥ ಅದು ಗ್ರಾಫ್. 36, ಒಂದು ರೈಲು 360 ಕಿಲೋಮೀಟರ್ ದೂರವನ್ನು ಒಂದು ಏಕರೂಪ ಜವದೊಂದಿಗೆ ಕ್ರಮಿಸ್ತದೆ. ಜವ 5 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚಾದರೆ ಅಷ್ಟೇ ದೂರ ಕ್ರಮಿಸಲು 1 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತದೆ. ಹಾಗಾದ್ರೆ ರೈಲಿನ ಜವ ಕಂಡು ಹಿಡೀರಿ ಅಂತ ಕೇಳಿದರೆ ವೆರಿ ವೆರಿ ಇಂಪಾರ್ಟೆಂಟ್ ಮತ್ತೆ ಹಾಗೆ ಅಷ್ಟೇ ಈಸಿ ಆಗಿರ್ತಕ್ಕಂಥ ಲೆಕ್ಕ. ಉತ್ತರ ಬರಬೇಕಿತ್ತು 40 ಕಿಲೋಮೀಟರ್ ಪರ್ ಅವರ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇನ್ನು ಅದರ ಬದಲಾಗಿ ಇನ್ನೊಂದು ಲೆಕ್ಕ ಕೊಟ್ಟಿದ್ರು, ಎರಡು ಚೌಕಗಳ ವಿಸ್ತೀರ್ಣಗಳ ಮೊತ್ತ 468 ಮೀಟರ್ ಸ್ಕ್ವೇರ್, ಅವುಗಳ ಸುತ್ತಳತೆಗಳ ವ್ಯತ್ಯಾಸ 24 ಮೀಟರ್. ಹಾಗಾದ್ರೆ ಎರಡು ಚೌಕಗಳ ಬಾಹುಗಳ ಅಳತೆ ಕಂಡುಹಿಡಿಯಿರಿ ಅಂತ ಕೇಳಿದರೆ ಸೊ ಈ ತರ ಬರ್ಕೋಬೇಕು. ಎರಡು ಚೌಕಗಳ ಬಾಹುಗಳು ಎಕ್ಸ್ ಮತ್ತು ವೈ ಆಗಿರಲಿ. ಸೊ ಟೋಟಲಿ ಅವುಗಳನ್ನ ಬರೆದಾಗ ನಮ್ಗೆ ಎಷ್ಟು ಬರಬೇಕಪ್ಪ ಅಂತಂದ್ರೆ 18 ಸೆಂಟಿಮೀಟರ್ ಮತ್ತೆ 12 ಸೆಂಟಿಮೀಟರ್ ಅಂತಕ್ಕಂಥ ಉತ್ತರ.
ಇನ್ನು ಲಾಸ್ಟ್ 36ನೇ ಪ್ರಶ್ನೆ 4 ಅಂಕದಲ್ಲಿ 6 ಮೀಟರ್ ಉದ್ದವಿರುವ ಒಂದು ಲೋಹದ ತಂತಿದೆ. ಸೊ ಚೆನ್ನಾಗಿ ಲೆಕ್ಕಗಳನ್ನು ನೋಡಿಕೊಂಡು ಸೊ ಉತ್ತರಗಳನ್ನ ತಾವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಇಷ್ಟು ಉತ್ತರ ಬರಬೇಕು. ಕಟ್ಟೆಯ ಎತ್ತರ 1.19 ಮೀಟರ್ ಅಂತಕ್ಕಂಥದ್ದು ಬರಬೇಕು. ಸೊ ಪಾಸ್ ಮಾಡ್ಕೊಡ್ರಿ. ಪಾಸ್ ಮಾಡಿಕೊಂಡು ಲೆಕ್ಕ ಯಾವ ಥರ ಇದೆ, ಲೆಕ್ಕ ಏನು, ಲೆಕ್ಕಗಳನ್ನು ಬಿಡಿಸಿರ್ತಕ್ಕಂಥ ವಿಧ ನೀವು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ಕೆಲಸ ಆಗೋದು, ಇಲ್ಲಾಂದರೆ ಇಲ್ಲ. ಲಾಸ್ಟ್ 5 ಅಂಕದ ಲೆಕ್ಕ ಸಮಸ್ಯೆ. ಸೊ ಏನೆಲ್ಲ ಎಸ್ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಘನಫಲಗಳನ್ನು ಕೇಳಿದ್ದಾರೆ. ಅದರ ಒಟ್ಟಾರೆಯಾಗಿರ್ತಕ್ಕಂಥ ಉತ್ತರ ನಿಮಗೆ ಎಷ್ಟು ಬರಬೇಕಪ್ಪ ಅಂದ್ರೆ ಎಸ್ 1144 ಡಿವೈಡೆಡ್ ಬೈ 7 ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ಬರಬೇಕು. ಎಸ್, ಇಷ್ಟು.